ನಮ್ಮ ಏರಿಯಾದಲ್ಲಿ ಶೂಟಿಂಗ್ ನಡೀತಾ ಇದೆ ಗುರು. ಅಲ್ಕಾಡ್ ಅಂತೆ ಫಿಲಮ್ ಹೆಸರು. ಪ್ರೀಮಿಯರ್ ಪದ್ಮಿನಿ ಫಿಲಮಲ್ಲಿ ಮಾಡಿದ್ದಾರೆ ನೋಡಿ, ಜಗ್ಗೇಶ್ ಅವ್ರ ಜೊತೆ ಪಂಜು ಅಂತ ಹೀರೋ, ಕಾರ್ ಓಡಿಸ್ತಾರಲ್ಲ ಡ್ರೈವರು, ಹಾಗೆ ಆ್ಯಕ್ಟಿಂಗ್ ಮಾಡಿದಾರಲ್ಲ ಅವರು ಇವಾಗ ಇಲ್ಲಿ ಶೂಟಿಂಗ್ ಮಾಡ್ತಾಯಿದ್ದಾರೆ ಕಾವೇರಿ ಬಾರ್ ಹತ್ರ. ಅವಾಗಿಂದ ಒಂದು ಅರ್ಧ ಗಂಟೆಯಿಂದ ಒಂದೇ ಸೀನ್ ತೋರಿಸ್ತಾ ಇದ್ದಾರೆ, ಏನೂ ಅರ್ಥ ಆಗಿಲ್ಲ. ಹಂಗೆ ತೋರಿಸ್ತೀನಿ ನಿಮಗೂ ಒಂದ್ಸಲ ನೋಡಿಕೊಂಡು ಹೋಗಿ. ಓಕೆ, ಹಂಗೆ ತೋರಿಸ್ತೀನಿ ನೋಡಿ. ಶೂಟಿಂಗ್ ನಡೀತಾ.
ಸರ್ ಹೋಗಿ ಹೋಗಿ ಆ ಕಡೆ,
ಫಿಲಮ್ ಹೆಸ್ರು ಯಾವುದು?
ಆ ಕಡೆ ನೋಡಬೇಡಿ
ಯಾವುದು
ಸರ್. ಹೊಸ ಸಿನಿಮಾ, ಹೊಸದು ಹೊಸದು, ಹಲ್ಕಾ ಡಾನ್ ಅಂತ.
ಯಾವುದು ಹೊಸದು ಅಂದರೆ ನೋಡಿ ಅದಕ್ಕೆ ಅಲ್ಕಾಡ
ಹಾ, ಹಲ್ಕಾ ಡಾನ್ ಸಾಯಿ ಕುಮಾರ್ ಸರ್.
ಅವರು. ಪಂಜು ಪಂಜು ಅಲ್ಲ, ಪಾಂಜು ಪಾಂಜು ಪಂಜುನ ಪಾಂಜುನ ಪ್ರಮೋದ್ ಪಂಜು ಅವರೇ ಹೀರೋ ನೋಡಿ.
ಪ್ರಮೋದ್ ಪಂಜು. ಸ್ವಲ್ಪ ಮುಂದೆ
ಇವಾಗ ಫುಲ್ ಬ್ಯುಸಿನಾ, ಮಾತಾಡ್ಸೋಕ್ಕಾಗಲ್ವಾ?
ಸಿಗ್ತಾರೆ, ಒಂದ್ 5 ನಿಮಿಷ ಟೇಕ್ ಆದ್ಮೇಲೆ ಸಿಗುತ್ತೆ.
ಎಷ್ಟೊತ್ತಿಗೆ? ಓಕೆ, ಶೂಟಿಂಗ್ ನಡೀತಾ ಇದೆ, ನಡೀಲಿ, ಅದ್ರ ಪಾಡ್ಗೆ ಅವ್ರು ಡಿಸ್ಟರ್ಬ್ ಮಾಡೋದು ಬೇಡ. ಫಿಲಮ್ ಹೆಸರು ಅಲ್ಕಾಡ ಅಂತೆ. ಅಲ್ಕಾಡ ಏನೋ ಹೆಸರು ಅರ್ಥ ಇದ್ದರೆ ಏನು ಅರ್ಥ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ಹೀರೋ ಬಂದು ತುಂಬ ಸೈಡ್ ರೋಲ್ಗಳೆಲ್ಲ ಮಾಡಿದ್ದಾರೆ. ನನಗೆ ನೆನಪಿರೋದಂದರೆ ಪ್ರೀಮಿಯರ್ ಪದ್ಮಿನಿ ಫಿಲಮಲ್ಲಿ ಜಗ್ಗೇಶ್ ಅವ್ರ ಜೊತೆ ಅವ್ರ ಕಾರ್ ಡ್ರೈವರಾಗಿ ಮಾಡಿರ್ತಾರಲ್ಲ ಅವರೇ ಪಾಂಜು, ಪ್ರಮೋದ್ ಪಾಂಜು ಅಂತೆ ಅವ್ರ ಹೆಸರು. ಓಕೆ, ಇರಲಿ. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳೋದಾದರೆ, ಮತ್ತೆ ಓಲಾದಲ್ಲಿ ಬೈಕ್ ಟ್ಯಾಕ್ಸಿ ಆನ್ ಮಾಡಿದ್ದಾರೆ ಗುರು ಒಂದು 5-6 ದಿವಸದಿಂದ. ಅದಕ್ಕೆ ಆನ್ ಮಾಡಿದೆ. ಆರ್ಡ್ರು ನಿನ್ನೆ ಒಂದು ಆರ್ಡ್ರ್ ಮಾಡಿದೆ. ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾ ಇದ್ದಾನೆ ಅಂತ ಹೇಳೋದಾದರೆ 8 ಕಿಲೋಮೀಟ್ರು 9 ಕಿಲೋಮೀಟ್ರಿಗೆಲ್ಲ 115 120 ರೂಪಾಯಿವರೆಗೂ ಕೊಡ್ತಾಯಿದ್ದಾನೆ ಬೈಕ್ ಟ್ಯಾಕ್ಸಿಲಿ. ಒಂದು ಆರ್ಡ್ರ್ ಮಾಡಿ ನೋಡಿದೆ, ನೋಡೋಣ ಅಂತ ಹೆಂಗೆ ಮಾಡ್ತಾಯಿದ್ದಾರೆ ಅಂತ. ಮತ್ತು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ಗಳೆಲ್ಲ ಕೊಟ್ಟಿದ್ದಾರೆ ಗುರು. ಸಬ್ಸ್ಕ್ರಿಪ್ಷನ್ ತೊಗೋಬೇಕು ಅಂತ ಹೇಳೋದಾದರೆ ಒಂದು ಡೇಗೆ 5 ರೂಪಾಯಿ, 7 ಡೇಸಿಗೆ ತಗೊಂಡ್ರೆ 21 ರೂಪಾಯಿ ಅಂತೆ ನೋಡಿ. ಇಲ್ಲಿ ಹಾಕಿದ್ದಾರೆ, ಸ್ಕ್ರೀನ್ಶಾಟ್ ಬೇರೆ ಹಾಕ್ತೀನಿ ನೋಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ತಗೊಂಡು ಮಾಡಿಲ್ಲ ನಾನು, ಹಂಗೆ ಮಾಡಿದೆ ಡೈರೆಕ್ಟಾಗಿ. ಹೆಂಗೆ ಕೊಡ್ತಾನೆ ನೋಡೋಣ, ಕಮಿಷನ್ ಏನಾದ್ರು ಹಿಡ್ಕೊಳ್ತಾನೆ ಅಂದರೆ. ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ ಅಂದ್ರೂ ಕೂಡ ಏನು ಕಮಿಷನ್ ತಗೊಂಡಿಲ್ಲ ಗುರು, ಏನು ಕಮಿಷನ್ನು ಇಲ್ಲ, 0% ಕಮಿಷನ್ನು. ಬರೀ ಇನ್ಸೂರೆನ್ಸ್ ಮಾತ್ರ ತಗೊಳ್ತಾ ಇದ್ದಾನೆ ಇದರಲ್ಲಿ. ಇವಾಗ ಏನು ನೀವು ಮೇನಾಗಿ ಕೇಳ್ತಾಯಿದ್ರಿ ಎಲ್ಲರೂ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಅಂತ ಕೇಳ್ತಾಯಿದ್ರಲ್ಲ, 3 ರೂಪಾಯಿ ಇನ್ಸೂರೆನ್ಸಿಗೆ ತಗೊಳ್ತಾ ಇದ್ದಾನೆ. ಅದನ್ನೇ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಇನ್ನು 2 ರೂಪಾಯಿ ಏನೋ ಟ್ಯಾಕ್ಸು ಏನೋ ಏನೋ ತಗೊಳ್ತಾ ಇದ್ದಾರೆ. 3 ರೂಪಾಯಿ ಇನ್ಸೂರೆನ್ಸಿಗೆ ತಗೊಳ್ತಾ ಇದ್ದಾರೆ. ಇವಾಗ ಯಾರು ಹಿಂದಗಡೆ ಕೂತಿರ್ತಾರೆ ಪ್ಯಾಸೆಂಜರು, ಅವ್ರಿಗೆ ಅಮೌಂಟ್ ಕಟ್ ಮಾಡ್ಕೊಬಿಡ್ತಾರೆ. ಏನಾದರೂ ಇಶ್ಯೂ ಆದರೆ, ಏನಾದ್ರು ಆಕ್ಸಿಡೆಂಟ್ ಆದರೆ ಅವ್ರಿಗೆ ಮೆಡಿಕಲ್ ಇನ್ಸೂರೆನ್ಸ್ ಕೊಡೋ ಥರ ಮಾಡಿದ್ದಾರೆ.
ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಮೊದಲು ಆಪ್ಷನ್ ಬೇರೆ ಕಂಪ್ನಿಗಳಲ್ಲೆಲ್ಲ ಆಪ್ಷನ್ ಕೇಳುತ್ತೆ, 3 ರೂಪಾಯಿ ನೀವು ಇನ್ಸೂರೆನ್ಸ್ ಬೇಕಾದ್ರೆ ತಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ. ಆದರೆ ಇವರು ಇನ್ಕ್ಲೂಡೆಡ್ ಮಾಡಿಬಿಟ್ಟಿದ್ದಾರೆ. ನಿನ್ನೆ ಆರ್ಡ್ರಲ್ಲಿ ಹಾಕಿದ್ದಾರೆ ನೋಡಿ, ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ ಸೈಡಲ್ಲಿ. 120 ರೂಪಾಯಿ ಆರ್ಡ್ರಿಗೆ 5 ರೂಪಾಯಿ ಏನೋ ಕಟ್ ಮಾಡ್ಕೊಂಡಿದ್ದಾರೆ. ಸಬ್ಸ್ಕ್ರಿಪ್ಷನ್ನು ತಗೋಬೇಕು ಅಂತ ಏನಿಲ್ಲ, ಹಂಗೆ ಮಾಡ್ಕೊಂಡು ಹೋಗಿ. ತಗೊಂಡ್ರು ಒಂದೇ, ತಗೊಳ್ದಿಲ್ಲ ಅಂದರೂ ಒಂದೇ, ಏನೂ ಕಮಿಷನ್ ತಗೊಳ್ತಾ ಇಲ್ಲ. ನಿಮ್ಗೆ ಯಾವ ಥರ ಮಾಡ್ತಾಯಿದ್ದಾನೆ ಅನ್ನೋದನ್ನ ಹೇಳಿ ಓಲಾದಲ್ಲಿ ಆಲ್ರೆಡಿ ಆರ್ಡ್ರುಗಳು ಮಾಡ್ತಾಯಿರೋರಿಗೆ. ಮತ್ತು ಇವಾಗ ಆರ್ಡ್ರು ಬರುತ್ತಾ ನೋಡೋಣ, ಆನ್ ಮಾಡೋಣ. ಇದರಲ್ಲಿ ಫುಡ್ ಆರ್ಡರು ಬರುತ್ತೆ, ಮ್ಯಾಜಿಕ್ ಪಿಂದು, ಮತ್ತು ಇವ್ರದ್ದೇ ಓಲಾ ಫುಡ್ ಅಂತ ಇದೆಯಲ್ಲ ಅದ್ರದ್ದು. ಇವರು ಓಲಾ ಫುಡ್ ಮಾತ್ರ ಅಟ್ಟರ್ ಫ್ಲಾಪ್ ಆಯಿತು ಗುರು. ಸ್ವಿಗ್ಗಿ ಝೊಮ್ಯಾಟೊ ಮುಂದೆ ಇದ್ರ ಏನೂ ನಡೆದಿಲ್ಲ ಇವ್ರದ್ದು. ಓಲಾ ಫುಡ್ ಅವ್ರದ್ದು ಅಟ್ಟರ್ ಫ್ಲಾಪ್ ಆಯಿತು. ಕಸ್ಟಮರ್ ಕೇರ್ ಇಲ್ಲ, ಏನಿಲ್ಲ. ಒಂದೊಂದು ಆರ್ಡ್ರ್ ಮಾಡಿದ್ರೆ ಒಂದು ಫುಡ್ಡು 2 ಅವರು 1.5 ಅವರ್ ತಗೊಳ್ಳೋದು ಬರೋದು ಕಸ್ಟಮರ್ಗೆ. ಆ ಥರ ಎಲ್ಲ ಮಾಡಿದ್ರೆ ಯಾರು ಬರ್ತಾರೆ ಇವರು? ಕಸ್ಟಮರ್ ಕೇರ್ ಇಲ್ಲ ಮೇನಾಗಿ. ಕಸ್ಟಮರ್ ಕೇರ್ ಇರಬೇಕು. ಯಾವ್ದಾದ್ರು ಸಮಸ್ಯೆ ಆದರೆ ಕಸ್ಟಮರ್ ಫೋನ್ ಮಾಡಿದಾಗ ರಿಪ್ಲೈ ಮಾಡಬೇಕು ಅಲ್ವಾ? ಓಲಾ ಫುಡ್ಡು ಅಂತ ಆನ್ ಮಾಡಿಬಿಡೋದಲ್ಲ. ಮತ್ತು ಈ ಬೈಕ್ ಟ್ಯಾಕ್ಸಿದು ಅಷ್ಟೇ, ಕಸ್ಟಮರ್ ಕೇರ್ ಇಲ್ಲ ಗುರು. ಏನಾದ್ರು ಇಶ್ಯೂ ಬಂತು ಅಂದರೆ ನೀವು ಕಾಲ್ ಮಾಡೋಕ್ಕೆ ಆಗಲ್ಲ ಕಸ್ಟಮರ್ ಕೇರ್ಗೆ. ಮತ್ತು ಫುಡ್ ಆರ್ಡರ್ಗಳಿಗೆ ನೀವು ಇದಕ್ಕೆ ಲಿಂಕ್ ಆಗಿದೆಯಲ್ಲ ಮ್ಯಾಜಿಕ್ ಪಿನ್ನು, ಅವ್ರ ಕಡೆಯಿಂದ ಕನೆಕ್ಟ್ ಆಗುತ್ತೆ ಮ್ಯಾಜಿಕ್ ಪಿನ್ ಅವ್ರದ್ದು. ಈ ಓಲಾದವ್ರದ್ದು ಕಸ್ಟಮರ್ ಕೇರೇ ಇಲ್ಲ, ಓಕೆನಾ? ಯಾರ್ಯಾರು ಈ ಇಶ್ಯೂನ ಫೇಸ್ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ. ಕಸ್ಟಮರ್ ಕೇರ್ ಇಲ್ಲ ಓಲಾದಲ್ಲಿ. ಮತ್ತು ಇವ್ರದ್ದು ಓಲಾ ಯಾವ್ಯಾವುದು ಪ್ಲ್ಯಾಟ್ಫಾರ್ಮ್ ಇದ್ದಾರೆ ಎಲ್ಲದರಲ್ಲೂ ಇಶ್ಯೂ ಮಾಡ್ಕೊ ಬರ್ತಾಯಿದ್ದಾರೆ. ಎಲೆಕ್ಟ್ರಿಕ್ ಗಾಡಿದು ಕೇಳೋಕ್ಕೆ ಹೋಗಬೇಡಿ, ಕತೆ ತಗೊಂಡವ್ರ ಕತೆ ವ್ಯಥೆ ಆಗೋಗಿದೆ. ನಾವು ಕೆಲವು ಕಡೆ ಸೆಪ್ರೇಟು ಸರ್ವಿಸ್ ಮಾಡೋರನ್ನ ಹುಡಿಕೊಂಡಿರೋದ್ರಿಂದ ನಾವು ಬಚಾವು, ಇಲ್ಲಾಂದರೆ ನನ್ನ ಗಾಡಿ ಮೂಲೆ ಗುಂಪಾಗ್ತಿತ್ತು. ಇವಾಗ ನೋಡಿ, ಇವಾಗ ರನ್ನಿಂಗ್ ಆಗ್ತಾಯಿದೆ. ನಾನು ಬೇಸಿಕ್ ಸರ್ವಿಸ್ಸು ಅವೆಲ್ಲ ಲಾಸ್ಟ್ ವೀಡಿಯೋ ಮಾಡಿದ್ದೀನಿ ನೋಡಿ, ನಿಮಗೆ ಯಾವ ಥರ ಜನರಲ್ ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ, ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಸಿದ್ದೀನಿ, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಿದ್ದೀನಿ. ಆ ಥರ ಏನಾರು ಮಾಡಿಸಿಲ್ಲ ಅಂದಿದ್ರೆ ಗಾಡಿನ ಇಲ್ಲಿವರೆಗೂ ನಾನು ಓಡ್ಸೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಆಲ್ರೆಡಿ ಸ್ಟೋರ್ಗಳೆಲ್ಲ ಕ್ಲೋಸ್ ಮಾಡ್ತಾಯಿದ್ದಾರೆ, ಮತ್ತು ಸರ್ವಿಸ್ ಸೆಂಟರೆಲ್ಲ ಕ್ಲೋಸ್ ಮಾಡ್ತಾಯಿದ್ದಾರೆ. ಓಲಾದಲ್ಲಿ ಒಂದೊಂದು ಪ್ಲ್ಯಾಟ್ಫಾರ್ಮಲ್ಲಿ ಒಂದೊಂದು ಕತೆ ಗುರು. ಫುಡ್ಡು ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಕತೆ, ಬೈಕ್ ಟ್ಯಾಕ್ಸಿ ಪ್ಲ್ಯಾಟ್ಫಾರ್ಮಲ್ಲಿ ಒಂದೊಂದು ಕತೆ, ಕ್ಯಾಬ್ ಮಾಡ್ತಾಯಿರೋರ್ಗೆ ಒಂದೊಂದು ಕತೆ, ಎಲ್ಲರಿಗೂ ಕತೆ ವ್ಯಥೆ ಆಗೋಗಿದೆ. ಓಲಾದು ಯಾಕೋ ಅವನತಿಯ ಕಡೆಗೆ ಹೋಗ್ತಾಯಿದೆ ಅಂತ ನನ್ನ ಅನಿಸಿಕೆ. ನೋಡೋಣ, ಇದರೊಳಗೆ ಈ ಇನ್ನೊಂದು 5-6 ತಿಂಗಳೊಳಗೆ ಏನಾದ್ರು ತಿದ್ಕೊಂಡು ಏನಾದ್ರು ಇವರು ಮತ್ತೆ ಬೂಮ್ ಆಗ್ತಾರ ಅಂತ. ಇಲ್ಲಿ ಈ ಇಂಡಿಯಾದಲ್ಲಿ ಈ ಮಾರ್ಕೆಟಲ್ಲಿ ಬೂಮ್ ಆಗಬೇಕು ಅಂದರೆ ತುಂಬ ಕಷ್ಟ ಇದೆ. ಆಗ್ತಾರ ನೋಡೋಣ. ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸರಿ ಇಲ್ಲ ಅಂದರೆ ಎಲ್ಲೇ ಹಿಂಗೆ ಆಗೋದು. ಹಾಂ, ಎಲಾನ್ ಮಸ್ಕ್ ಆಗ್ತಾರಂತೆ ಇಂಡಿಯಾಗೆ. ಯಾರು ಅಗರ್ವಾಲು, ಹಾಂ, ಎಲಾನ್, ಇನ್ನೊಬ್ಬ ಎಲಾನ್ ಮಸ್ಕ್ ಆಗ್ತಾರೆ. ಅದು ಕನಸಿನ ಮಾತು. ಅವ್ರ ಥರ ಆಗಬೇಕು ಅಂದರೆ 7 ಕೆರೆ ನೀರಲ್ಲ, ಇಡೀ ಪ್ರಪಂಚದ ನೀರು ಕುಡ್ಕೊಬರ್ಬೇಕಾಗುತ್ತೆ, ಗೊತ್ತಾಯ್ತಾ?
ಅಷ್ಟು ಸುಲಭ ಅಲ್ಲ ಒಂದು ಮ್ಯಾನೇಜ್ ಮಾಡಬೇಕು ಅಂದರೆ ಒಂದು ಕಂಪ್ನಿನ. ಎಷ್ಟೊಂದು ಶೇರ್ ಹೋಲ್ಡರ್ಗಳು ಆಲ್ರೆಡಿ ಶೇರ್ಸ್ಗಳಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗಿಬಿಟ್ಟಿದ್ದಾರೆ ಆಲ್ರೆಡಿ. ಓಲಾ ಶೇರ್ಸ್ಗಳು ತಗೊಂಡಿರೋರ ಕತೆ ಅಷ್ಟೇ, ಎಲ್ಲದರಲ್ಲೂ ಕೂಡ ಪ್ರಾಬ್ಲಮ್ ಆಗಿದೆ. ಓಕೆ, ಅದಿರಲಿ. ಇವಾಗ ಓಲಾದಲ್ಲಿ ಬೈಕ್ ಟ್ಯಾಕ್ಸಿ ಆರ್ಡರ್ಗಳು ಬರ್ತಾಯಿದೆ. ನಾನಿವಾಗ ಹೋಗ್ತಾ ಇರೋದು ಎಲ್ಲಿಗೆ? ಮಾಗಡಿ ರೋಡ್, ಕಾಮಾಕ್ಷಿ ಪಾಳ್ಯ ಆ ಕಡೆ ಹೋಗ್ತಾಯಿದ್ದೀನಿ. ಆ ಕಡೆಗೆ ಯಾವ್ದಾರು ಆರ್ಡ್ರ್ ಸಿಗುತ್ತಾ ನೋಡೋಣ ಅಂದ್ಬಿಟ್ಟು ಆನ್ ಮಾಡಿಕೊಂಡೆ. ಮತ್ತು ಗ್ರಾಸರಿ ಆರ್ಡ್ರಿಗೂ ಮೊದಲು ಥರ ಕೊಡ್ತಾಯಿಲ್ಲ ಗುರು. ಮೊದಲೆಲ್ಲ ಮೋರ್ಗೆಲ್ಲ ಲಿಂಕ್ ಮಾಡಿದ್ದ, ಮೋರಲ್ಲಿ ಸ್ವಲ್ಪ ಆರ್ಡ್ರುಗಳು ಬರ್ತಾಯಿತ್ತು. ಇವಾಗ ಅಷ್ಟೊಂದು ಬರ್ತಾಯಿಲ್ಲ. ಇವಾಗ ಅಪೋಲೋ ಫಾರ್ಮಸಿ ಆ ಥರ ಎಲ್ಲ ಮೆಡಿಕಲ್ ಸ್ಟೋರ್ಗಳಿಗೆ ಲಿಂಕ್ ಆಗಿರೋದು ಅದೆಲ್ಲ ಬರ್ತಾಯಿದೆ. ಮತ್ತು ಮ್ಯಾಜಿಕ್ ಪಿನ್ ಫುಡ್ ಆರ್ಡರ್ಗಳು ಬರ್ತಾಯಿದೆ. ಅದಕ್ಕೊಂದು ಸ್ವಲ್ಪ 15 ರೂಪಾಯಿ 20 ರೂಪಾಯಿ ಹಂಗೆ ಇನ್ಸೆಂಟಿವ್ ಕೊಡ್ತಾಯಿದ್ದಾನೆ, ಮಾಡ್ಬೋದು. ತುಂಬ ಒಂದು 2 ತಿಂಗಳಿಂದ ಬೈಕ್ ಟ್ಯಾಕ್ಸಿ ಯಾವಾಗ ಬ್ಯಾನ್ ಅಂತ ಬಂತು ಆವಾಗ ಇವರು ಸ್ಟಾಪ್ ಮಾಡಿದವರು. ಇವಾಗ ಒಂದು 5-6 ದಿವಸದಿಂದ ಆನ್ ಮಾಡಿರೋದು. ಮತ್ತೆ ಬೈಕ್ ಟ್ಯಾಕ್ಸಿಗೆ ಬಂದಿದ್ದಾರೆ. ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಬೈಕ್ ಟ್ಯಾಕ್ಸಿ ಇದರಲ್ಲಿ ಇವಾಗ ರನ್ನಿಂಗ್ ಇದೆಯಾ ಅನ್ನೋದು ಕಸ್ಟಮರ್ಗಳಿಗೆ. ಮತ್ತು ಯಾರು ಡ್ರೈವರ್ಸ್ ಇರ್ತಾರೆ ಅವರೂ ಕೂಡ ಸ್ವಲ್ಪ ಜನ ಆನ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಜನ ಇಲ್ಲ. ಸ್ವಲ್ಪ ಜನ ಐಡಿಗಳು ಬ್ಲ್ಯಾಕ್ ಆಗಿದೆ, ಯಾಕಂದರೆ ಅವ್ರದ್ದೇ ಎಲೆಕ್ಟ್ರಿಕ್ ಗಾಡಿ ತೊಗೊಂಡು ಮಾಡ್ತಿದ್ದವರು ಅವ್ರ ಗಾಡಿಗಳ್ನ ಕೊಡದೆ ಅವರೇ ಮನೆಯಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ ಕೆಟ್ಟೋಗಿರೋ ಗಾಡಿಗಳ್ನ. ಅದಕ್ಕೆ ಐಡಿಗಳು ಬ್ಲ್ಯಾಕ್ ಮಾಡಿದ್ದಾರೆ ಕೆಲವೊಬ್ರದ್ದು. ಆ ಥರ ಎಲ್ಲ ಇಶ್ಯೂ ಇದೆ. ಓಲಾ ಏರ್ ಗಾಡಿ ಕೊಟ್ಟಿದ್ರು ಅವ್ರಿಗೆಲ್ಲ, ಅದೆಲ್ಲ 50-60 ಕಿಲೋಮೀಟ್ರ್ ಮೈಲೇಜ್ ಕೊಡೋ ಗಾಡಿ. ಅದು ಇದ್ದಕ್ಕಿದ್ದಂಗೆ ಇಶ್ಯೂ ಬಂದು ಎಲ್ಲ ಸ್ಟಾಪ್ ಆಗೋಯ್ತು. ಮತ್ತು ಎಲ್ಲ ಕಡೆಯೂ ಚಾರ್ಜಿಂಗ್ ಸ್ಟೇಷನ್ಗಳು ಕೆಟ್ಟು ನಿಂತಿವೆ, ಇಲ್ಲವೇ ಇಲ್ಲ ಇವಾಗ ಚಾರ್ಜಿಂಗ್ ಸ್ಟೇಷನು. ಲೊಕೇಶನಲ್ಲಿ ಮಾತ್ರ ಇದೆ, ಆದರೆ ಲೊಕೇಶನ್ ಅಂದರೆ ಮೊಬೈಲ್ ಲೊಕೇಶನಲ್ಲಿ ಮಾತ್ರ ತೋರಿಸುತ್ತೆ, ಆ ರಿಯಲ್ ಲೊಕೇಶನ್ಗೆ ಹೋದರೆ ಕಾಣಿಸಲ್ಲ. ಈ ಥರ ಎಲ್ಲ ಇದೆ ಇಶ್ಯೂಗಳು ತುಂಬ. ಒಂದೇ ಎರಡ ಓಲಾ ಬಗ್ಗೆ ಮಾತಾಡಬೇಕು ಅಂದರೆ ಇವತ್ತಿನ ದಿನ ಎಲ್ಲೆಲ್ಲೂ ಸಾಕಾಗಲ್ಲ. ಓಕೆ, ಮಾರುತಿ ಸೇವಾನಗರ್ಗೆ ಆರ್ಡ್ರ್ ಬರ್ತಾಯಿದೆ ಗುರು. 2.5 ಕಿಲೋಮೀಟ್ರ್ ಪಿಕಪ್ಪು, 10.5 ಕಿಲೋಮೀಟ್ರ್ ಡ್ರಾಪು, 115 ರೂಪಾಯಿ ಬರ್ತಾಯಿದೆ. 10 ರೂಪಾಯಿ ಕಿಲೋಮೀಟ್ರಿಗೆ ಬರ್ತಾಯಿದೆ. ನಾನು ಎತ್ಕೊಳ್ಳಲ್ಲ, ನಾನು ಇವಾಗ ಹೋಗ್ತಾ ಇರೋದು ಕಾಮಾಕ್ಷಿ ಪಾಳ್ಯ ಕಡೆಗೆ. ಇವಾಗ ಶೂಟಿಂಗ್ ನಡೀತೈತೆ ಪ್ಲೇಸ್ ಬಂದು ಕೆಲವೊಬ್ರು ಕೇಳ್ಬೋದು ಯಾವ ಪ್ಲೇಸ್ ಅಂತ. ಅದು ಚಾಮರಾಜಪೇಟೆ ಕಾವೇರಿ ಬಾರು. ಕಾವೇರಿ ಬಾರಲ್ಲಿ 2 ಡೋರ್ ಇದೆ. ಒಂದು ಡೋರಲ್ಲಿ ಓಪನ್ ಮಾಡಿಕೊಂಡು ಯಾವುದೋ ಒಂದು ಸೀನ್ ತೆಗಿತಾಯಿದ್ರು. ಅರ್ಧ ಗಂಟೆಯಿಂದ ಒಂದೇ ಸೀನ್ ತೆಗಿತಾಯಿದ್ರು. ಆ ಥರ ಎಲ್ಲ ಫಿಲಮಲ್ಲೆಲ್ಲ ಆ ಥರ ಇರುತ್ತೆ. ಒಂದೊಂದು ಸೀನ್ ತೆಗಿಬೇಕು ಅಂದರೂ ಎಷ್ಟೊಂದು ಎಫರ್ಟ್ ಹಾಕ್ತಾರೆ ಅನ್ನೋದು ಇವಾಗ ಗೊತ್ತಾಯ್ತು ನನಗೆ. ಅವರು 5-6 ಸಲ ಟೇಕ್ ಟೇಕ್ ತೆಗೆದ್ರು. ಅದೊಂದು ಸಣ್ಣದು ಒಂದು 20 ಸೆಕೆಂಡ್ ಅಷ್ಟೇ ಡೈಲಾಗ್ ಇರೋದು, ಅದನ್ನು ತೆಗೆದ್ರು. ನೋಡ್ತಾ ಇದ್ದೆ, ಬೇಡ ಮತ್ತೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಹೋಗಿ ಮಾತಾಡ್ಸಿಲ್ಲ ನಾನೇ. ಯಾಕೆ ಇನ್ನೊಂದು ಸಲ ಯಾವಾಗಾರು ಸಿಕ್ಕಾಗ ಮಾತಾಡ್ಸೋಣ, ಡಿಸ್ಟರ್ಬ್ ಮಾಡೋದು ಬೇಡ ಆ ಥರ ಎಲ್ಲ ಶೂಟಿಂಗ್ ಟೈಮಲ್ಲಿ ಅವ್ರ ಮೈಂಡಲ್ಲಿ ಏನೇನಿರುತ್ತೋ ಕೆಲಸಗಳಿರುತ್ತೆ, ಮಾತಾಡ್ಸೋಣ, ನಮಗೂ ಟೈಮ್ ಬರುತ್ತೆ ಅವಾಗ ಮಾತಾಡ್ಸೋಣ.
ಓಕೆ, ಯಾವುದೂ ಆರ್ಡ್ರ್ ಸಿಕ್ಕಿಲ್ಲ ಕಾಮಾಕ್ಷಿ ಪಾಳ್ಯಗೆ. ನಿಮಗೆ ಮೇನ್ ತಿಳಿಸ್ಕೊಡ್ಬೇಕಾಗಿದ್ದು ಓಲಾದಲ್ಲಿ ಈ ಥರ ಸೀನ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅಂತ ವೀಡಿಯೋ ಮಾಡ್ತಾ ಇರೋದು. ಆರ್ಡ್ರ್ ಸಿಕ್ಕಿದ್ರೆ ನಿಮಗೆ ತೋರ್ಸೋಣ ಹಂಗೆ ಲೈವ್ ಆಗಿ ಅಂದ್ಕೊಂಡೆ, ಆದರೆ ಯಾವುದೂ ಆರ್ಡ್ರ್ ಸಿಗ್ತಾಯಿಲ್ಲ. ಆಲ್ರೆಡಿ ನಾನು ಹುಣಸೆ ಮರ ಸ್ಟಾಪ್ ಹತ್ರ ಕನೆಕ್ಟ್ ಆಗಿಬಿಟ್ಟೆ, ಮಾಗಡಿ ರೋಡು. ಹೋಗ್ತಾ ಇರೋಣ, ನೋಡೋಣ. ಇನ್ನೂ 6 ಕಿಲೋಮೀಟ್ರ್ ಇದೆ ನಾನು ಹೋಗ್ಬೇಕಾಗಿರೋ ಲೊಕೇಶನ್ನು, ಯಾವ್ದಾದ್ರು ಸಿಗುತ್ತಾ ನೋಡೋಣ. ಮತ್ತು ಕೆಲವೊಬ್ಬರು ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಕೊಡುಗರು, ಇಯರಿಂಗ್ ಸ್ಟೇಟ್ ಬತ್ತಾ ಅಂತ ಕೇಳ್ತಾಯಿದ್ರು. ಇಯರಿಂಗ್ ಸ್ಟೇಟ್ ಇನ್ನೂ ಬಂದಿಲ್ಲ, ಯಾರಿಗೂ ಕೂಡ ಸಿಕ್ಕಿಲ್ಲ. ಕೆಲವೊಬ್ಬರು ಹೇಳೋ ಮಾಹಿತಿ ಪ್ರಕಾರ ಈ ಜನಸಾಮಾನ್ಯರು ಇವಾಗ ಯೂಸ್ ಮಾಡ್ತಾ ಇರೋದಲ್ವ ಬೈಕ್ ಟ್ಯಾಕ್ಸಿಗಳು, ಸೇವೆಗಳು ಅವ್ರಿಗೆ ಬೇಕಾ ಬೇಡವಾ ಅನ್ನೋದನ್ನ ಸಮಿತಿಲಿ ಯಾವುದೂ ವರದಿ ಕೊಟ್ಟಿಲ್ಲ. ವರದಿ ಅಂದರೆ ಸಮಿತಿಲಿ ಏನು ವರದಿ ಕೊಟ್ಟಿದ್ದಾರೆ, ಇವ್ರ ಪರ್ಪಸ್ ಏನಿದೆ ಅದು ಕೊಟ್ಟಿದ್ದಾರೆ. ಗೌರ್ಮೆಂಟ್ ಅವ್ರದ್ದು ತೊಂದರೆ ಆಗುತ್ತೆ ಅಂದರೆ ಜನಗಳನ್ನ ಮಾತಾಡಿಸಿಲ್ಲ ಅನ್ನೋದನ್ನ ಒಂದು ಮೇನ್ ಪಾಯಿಂಟು ಲಾಯರ್ ಹೇಳಿರೋದು. ಆ ಜನಗಳನ್ನ ಮಾತಾಡಿಸಿ ಅವರೇನೋ ರಿಪೋರ್ಟ್ ಕೊಡ್ತಾರ ಮತ್ತೆ ನೋಡೋಣ. ಜನಾಭಿಪ್ರಾಯನೂ ಮುಖ್ಯವಾಗಿರುತ್ತೆ, ಯಾಕಂದರೆ ಜನರಿಂದ ತಾನೇ ಎಲ್ಲ ನಡೆಯೋದು, ಗ್ರಾಹಕರಿದ್ರೇ ಎಲ್ಲ ವ್ಯಾಪಾರ ವ್ಯವಹಾರಗಳು ನಡೆಯೋದು. ಮೇನು ಜನರ ಅಭಿಪ್ರಾಯ ತಿಳ್ಕೊಬೇಕು, ಅದು ತಿಳ್ಕೊಂಡು ವರದಿ ಕೊಡ್ತಾರ ನೋಡೋಣ. ಅದು ಕೆಲವೊಂದು ಕಡೆ ಬಂದ ಮಾಹಿತಿ ನನಗೆ. ನೋಡೋಣ ಬೈಕ್ ಟ್ಯಾಕ್ಸಿದು ಇಯರಿಂಗ್ ಸ್ಟೇಟ್ ಯಾವಾಗ ಸಿಗುತ್ತೆ ಅಂತ. ಒಂದು ತಾರ್ಕಿಕ ಅಂತ್ಯ ಸಿಕ್ಕರೆ ಸಾಕು ಗುರು, ಈ ಕಡೆಗಾದರೂ ಸಿಗಲಿ ಆ ಕಡೆಗಾದ್ರೂ ಸಿಕ್ಕಲಿ, ಈ ವಿಚಾರ ಸ್ಟಾಪ್ ಆದರೆ ಸಾಕು ಅಷ್ಟೇ. ಮತ್ತೆ ತಲೆನೋವು ಬೇಡ, ರಿಸ್ಕ್ ಎಲ್ಲ ಬೇಡ, ಅದಕ್ಕೇ ಹೇಳ್ತಾ ಇರೋದು. ಬನ್ನಿ, ಯಾವ್ದಾದ್ರು ಆರ್ಡ್ರ್ ಸಿಕ್ಕಿದ ಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಒಂದು 10 ನಿಮಿಷ ಆಯಿತು. ಆರ್ಡ್ರುಗಳು ಸ್ವಲ್ಪ ಕಮ್ಮಿನೇ ಇದೆ ಓಲಾದಲ್ಲಿ, ಸ್ವಲ್ಪ ಕಮ್ಮಿ ಆರ್ಡ್ರುಗಳು, ಯಾಕಂದರೆ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಾಗಬೇಕಲ್ಲ, ಆರ್ಡ್ರುಗಳು ಕಮ್ಮಿ ಬರ್ತಾಯಿದೆ. ಆದರೂ ಬಂದಿದ್ದೆಲ್ಲ 2 ಕಿಲೋಮೀಟ್ರು 2.5 ಕಿಲೋಮೀಟ್ರು ಎಲ್ಲ ಪಿಕಪ್ಗಳೇ ಜಾಸ್ತಿ ಆರ್ಡ್ರುಗಳು ಬರ್ತಾಯಿರೋದು. 45 ರೂಪಾಯಿ, 35 ರೂಪಾಯಿ, 80 ರೂಪಾಯಿ ಆರ್ಡ್ರೆಲ್ಲ ಬರ್ತಾಯಿದೆ. ಆರ್ಡ್ರುಗಳು ಈ ಥರ ಬರ್ತಾಯಿದೆ ಗುರು, ಏನಿಲ್ಲ ಬೇರೆ. ಮತ್ತು ಸಾಯಂಕಾಲ ಒಂದು ಆರ್ಡ್ರ್ ಮಾಡಿ ನೋಡ್ತೀನಿ. ಇವಾಗ ಯಾವುದು ಆರ್ಡ್ರು ಎತ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಯಾಕಂದರೆ ಅರ್ಜೆಂಟ್ ಕೆಲಸ ಇದೆಯಲ್ಲ, ಹೋಗ್ತಾಯಿದ್ದೀನಿ. ಆನ್ the way ಸಿಕ್ಕಿದರೆ ಯಾವ್ದಾದ್ರು ಆರ್ಡ್ರ್ ಮಾಡೋಣ ಅಂತ ನಿಮಗೆ ತೋರಿಸೋಣ ಅಂದ್ಕೊಂಡೆ, ಆದರೆ ಯಾವುದೂ ಆರ್ಡ್ರು ಸಿಕ್ಕಿಲ್ಲ. ಇಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಏನಾದರೂ ಆರ್ಡ್ರು ಸಿಕ್ಕಿದ್ರೆ ನಿಮಗೆ ಸಿಗ್ತೀನಿ. ನೋಡಿ, ಇಲ್ಲಿ ಆರ್ಡ್ರು ಚಂದ್ರ ಲೇಔಟ್ಗೆ ಬೀಳ್ತಾ ಇದೆ. 2.5 ಕಿಲೋಮೀಟ್ರ್ ಪಿಕಪ್ಪು, 3.5 ಕಿಲೋಮೀಟ್ರ್ ಡ್ರಾಪ್, 50 ರೂಪಾಯಿ ಬರ್ತಾಯಿದೆ. ಇದು ವರ್ತಿಲ್ಲ ಆರ್ಡರು, ಓಕೆನಾ. ಈ ಥರ ಆರ್ಡ್ರುಗಳೆಲ್ಲ ಬೈಕ್ ಟ್ಯಾಕ್ಸಿ ಆರ್ಡರ್ಗಳು ಬರ್ತಾಯಿದೆ. ಫುಡ್ ಆರ್ಡ್ರುಗಳು ಮಧ್ಯಾಹ್ನದ ಮೇಲೆ ಸ್ವಲ್ಪ ಜಾಸ್ತಿ ಬರುತ್ತೆ. ನೀವೇನಾದ್ರು ಪೋರ್ಟರು ಪಾರ್ಸಲ್ ಡೆಲಿವರಿ ಮಾಡ್ತಾಯಿದ್ರೆ ಇದನ್ನು ಒಂದು ID ಹಾಕ್ಕೊಂಡಿರಿ ಯಾವುದಕ್ಕೂ ಎಕ್ಸ್ಟ್ರಾ, ಖಾಲಿ ಬರೋ ಬದಲು ದೂರ ಹೋದಾಗೆಲ್ಲ ಈ ಥರಲ್ಲೂ ಆರ್ಡ್ರ್ ಸಿಕ್ಕರೂ ಸಿಗ್ಬೋದು ಅಷ್ಟೇ, ಓಕೆನಾ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ, ಓಲಾ ಬಗ್ಗೆ ಒಂದು ಅಪ್ಡೇಟ್ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ನಮ್ಮ ಕನ್ನಡ ಫಿಲಮ್ಗಳಿಗೆ ಸಪೋರ್ಟ್ ಮಾಡಿ, ಹೊಸಬ್ರಿಗೆಲ್ಲ ಹಾರೈಸಿ ಅಂತ ಕೇಳ್ಕೊಳ್ತೀನಿ.
ಓಕೆನಾ? Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.